ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ಇವತ್ತಿನ ಆಸೆ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ಕ್ವಿಕ್ ಅಂಡ್ ಫಾಸ್ಟ್ ಆಗಿ ನೋಡ್ಕೊಂಡು ಬರೋಣ. ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ಒಂದು ಆಸೆ ಸಂಚಿಕೆಯಲ್ಲಿ ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಇದು ಇತ್ತು, ಆ, ಸೂರ್ಯ ಮೀನನ್ನ ಆಚೆ ಕಡೆ ಹಾಕ್ತಾರೆ ಅಂತ. ಸೊ ಅದೇ ಒಂದು ದೊಡ್ಡ ಎಪಿಸೋಡ್ ಆಗಿದೆ. ಸೊ ಏನಪ್ಪಾ ಇವತ್ತಿನ ಎಪಿಸೋಡ್ ಅಲ್ಲಿ ಅಂದ್ರೆ, ಸೊ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ರಂಗನಾಥ್ ಅವರು ರವಿ ಅವರಿಗೆ ಕಾಲ್ ಮಾಡ್ತಾರೆ. ರವಿ ಹೇಳ್ತಾನೆ, ನನ್ನ ಮನೆಗೆ ಬರಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಅವಾಗ ಸು ರಂಗನಾಥ್ ಹೇಳ್ತಾರೆ, ಯಾಕೆ ಮನೆಗೆ ಬರಲ್ಲ, ನಿನ್ಗೆ ಎತ್ತವ್ರಕ್ಕಿಂತ ಹೆಂಡ್ತಿನೇ ಹೆಚ್ಚಾದ್ಲ ಅಂತ ಹೇಳ್ತಾರೆ. ಆ ಈಗಿನ ಸಿಚುವೇಶನ್ ಅಲ್ಲಿ ಬರಕ್ಕಾಗಲ್ಲಪ್ಪ ಅಂತ ಹೇಳಿ ಕಾಲ್ ಕಟ್ ಮಾಡ್ಬಿಡ್ತಾನೆ. ಸೊ ಅವಾಗ ಒಳಗಡೆ ಬಂದು ರಂಗನಾಥ್ಗೆ ಎಲ್ಲರೂ ಕೂಡ ಪ್ರಶ್ನೆ ಕೇಳ್ತಾರೆ. ಒಂದು ಮನೋಜ ಆಗಿರಬಹುದು, ಮತ್ತೆ ಶಾಂತ, ರೋಹಿಣಿ ಎಲ್ಲರೂ ಕೂಡ ಕೇಳ್ತಾರೆ, ಯಾಕೆ ಮನೋಜ ಬರಲ್ಲ ಅನ್ನ, ಏನಾಯ್ತು ಅಂತ ಕೇಳ್ತಾರೆ. ಅವಾಗ ರಂಗನಾಥ್ ಹೇಳ್ತಾರೆ, ಯಾಕೆ ಬರಲ್ಲ, ಅವ್ರ ಅಪ್ಪ ಅಮ್ಮ ಇರೋ ಜಾಗದಲ್ಲಿ ಅವ್ನು ಬಂದೇ ಬರ್ತಾನೆ ಅಂತ ಹೇಳಿ ನಂಬಿಕೆಯಿಂದ ಹೊರಟೋಗ್ತಾನೆ. ಸೊ ಇನ್ನು ಈ ಕಡೆ ರವಿ ಶ್ರುತಿಯೊಂದಿಗೆ ಮಾತಾಡ್ತಾ ಇರ್ತಾನೆ. ಶ್ರುತಿ ನಮ್ಮಪ್ಪನಿಗೆ ಹೊಡೆದಿದ್ದಾರೆ, ನಾನು ಆ ಮನೆಗೆ ಬರಲ್ಲ ಅಂತ ಹೇಳ್ತಾನೆ ಹೇಳ್ತಾಳೆ. ಅವಾಗ ರವಿ, ಏನು ಆಗಲ್ಲ ಬಾ, ಅಲ್ಲಿ ಹೋಗಿ ಸರಿ ಮಾಡೋಣ, ಏನಾಗಿದೆ ಅಂತ ಕೇಳ್ಕೊಂಡು ಅಂತ ಹೇಳಿ, ನಾನು ಹೋಗ್ತೀನಿ ನೋಡು, ನೀನ್ ಬರ್ತೀಯ ಇಲ್ಲ ಅಂತ ಹೇಳ್ತಾನೆ. ಅವಾಗ ಶ್ರುತಿ ಹೇಳ್ತಾಳೆ, ನಾನು ಸತ್ರು ಆ ಮನೆಗೆ ಬರಂಗಿಲ್ಲ, ನಮ್ಮಪ್ಪನಿಗೆ ಹೇಗೆ ಹೊಡೆದ್ರು ಅವರು, ನಾನು ಕ್ಷಮಿಸಲ್ಲ ಅವ್ರಿಗೆ ಅಂತ ಹೇಳಿ, ನೀವು ಗೆಸ್ಟ್ ಗೆಟ್ ಲಾಸ್ಟ್ ಅಂತ ಹೇಳಿ ಸೂರ್ಯನ್ಗೆ ರವಿಗೆ ಬೈದ್ ಬಿಡ್ತಾಳೆ. ಸೊ ಅವಾಗ ರವಿ ಬಂದು ಹೋಗ್ತಾ ಇರ್ತಾನೆ. ಅವಾಗ ಶ್ರುತಿ ಅವರ ಅಪ್ಪ ಅಮ್ಮ ಅವನ ಮುಂದೆ ಡ್ರಾಮಾ ಮಾಡ್ತಾರೆ, ಯಾಕಪ್ಪ ಹೋಗ್ತಾ ಇದೀಯಾ, ಇಲ್ಲೇ ಇರು ಅಂತ ಹೇಳಿ. ಅವಾಗ ಇಲ್ಲ, ನಾನು ಅಲ್ಲಿ ಏನಾಗಿದೆ ಅಂತ ತಿಳ್ಕೊಬೇಕು, ಗೊತ್ತಿಲ್ಲದೇ ನಾನು ಇಲ್ಲಿರೋದು ತಪ್ಪಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅವಾಗ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ, ನಾನು ಏನು ಹೇಳೇ ಇಲ್ಲಪ್ಪ ಮೀನನ್ಗೆ, ಯಾಕಮ್ಮ ಈಗ ಮಾಡ್ತಿದ್ಯಾ ಅಂತ ಅಷ್ಟೇ ಒಂದು ಮಾತು ಕೇಳಿದೆ, ಅಷ್ಟಕ್ಕೆ ರವಿ ಬಂದ್ಬಿಟ್ಟು ಸೂರ್ ಸೂರ್ಯ ಬಂದ್ಬಿಟ್ಟು ಹೊಡೆದ್ಬಿಟ್ಟ ಅಂತ ಹೇಳಿ ಸುಳ್ಳೆಲ್ಲ ಹೇಳ್ತಾರೆ. ಅವಾಗ ರವಿ ಅದನ್ನ ನಂಬಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ನನಗೆ ನಾನು ಒಬ್ಬನೇ ಇರಬೇಕು, ನಾನು ಬಿಟ್ಬಿಡಿ, ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ಹೊರಟೋಗ್ತಾನೆ. ಸೊ ಅವಾಗ ಇನ್ನು ಈ ಕಡೆ ಸೂರ್ಯ ಮತ್ತೆ ಮೀನಾ ಮನೆಗೆ ಬರ್ತಾರೆ. ಸೊ ಮನೆಗೆ ಬಂದ ತಕ್ಷಣ ಶಾಂತ, ಯಾಕೆ ಇಲ್ಲಿ ಬಂದ್ರಿ ನೀವು, ಆ ಯಾಕೆ ಬಂದ್ರಿ ನೀವು, ನಮ್ಮ ಮನೆಗೆ ಬರಬೇಡ್ದು ನೀವು ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಮ್ಮ ಮನೇಲಿ ಇರೋಕೆ ನಿಮ್ಗೆ ಅರ್ಹತೆ ಇಲ್ಲ, ನೀವು ಇರೋದೇ ಬೇಡ ನಮ್ಮ ಮನೇಲಿ ಹೋಗಿ ಅಂತ ಹೇಳಿ ಬೈತಾ ಇರ್ತಾಳೆ. ಅವಾಗ ಯಾಕೆ ಹೋಗ್ಬೇಕು, ನಾವೇನ್ ತಪ್ಪು ಮಾಡಿದ್ವಿ ಅಂತ ಸೂರ್ಯ ಹೇಳ್ತಾನೆ. ಇನ್ನೂ ಏನ್ ತಪ್ಪು ಮಾಡ್ಬೇಕಾಗಿದೆ, ನನ್ನ ಮನೆಯೆಲ್ಲ ಗೂಡಿಸಿ ಗುಂಡಾಂತರ ಮಾಡಿದ್ದೀರಾ, ಇನ್ನೂ ಏನ್ ತಪ್ಪು ಮಾಡ್ಬೇಕಂತ ಕಾಯ್ತಾ ಇದ್ದೀರಾ, ಹೋಗಿ ಇಲ್ಲಿ ಇರಬೇಡಿ ನೀವು ಅಂತ ಹೇಳಿ ಹೇಳ್ತಾನೆ. ಅವಾಗ ರಂಗನಾಥ್ ಬರ್ತಾಳೆ ಬರ್ತಾನೆ. ರಂಗನಾಥ್ ಹೇಳ್ತಾರೆ, ಯಾಕೆ ಯಾಕೆ ಕಿರ್ಚಾಡ್ತಿದ್ಯಾ, ಅವ್ರೇನ್ ತಪ್ಪು ಮಾಡಿದ್ರು ಅಂತ, ನೀವೇನೇ ಅನ್ಕೊಳ್ಳಿರಿ, ಇವ್ರು ಮಾತ್ರ ನಮ್ಮ ಮನೆಗೆ ಇರೋ ಹಾಗಿಲ್ಲ, ಈಗಲೇ ನಮ್ಮ ಮನೆ ಬಿಟ್ಟು ಹೊರಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಅವಾಗ ಮೀನಾ, ಅತ್ತೆ ನಾನೇನ್ ತಪ್ಪು ಮಾಡಿದೆ ಅತ್ತೆ, ಯಾಕತ್ತೆ ಅಂತ, ನಿಮ್ಮ ಇದೇ ನಿಮ್ಮ ಅಪ್ಪನ ಮನೆ ಏನೇ ಇಲ್ಲಿ ಇರಕ್ಕೆ, ಹೋಗಿ ನಿಮ್ಮ ಅಪ್ಪನ ಮನೆಗೆ ಅಂತ ಹೇಳಿ ಆ, ಶಾಂತ ಹೇಳ್ತಾಳೆ. ಸೊ ಅಲ್ಲಿಗೆ ಇವತ್ತಿನ ಎಪಿಸೋಡ್ ಅನ್ನ ಮುಕ್ತಾಯ ಮಾಡಿದರು, ಓಕೆನಾ. ಸೊ ಇನ್ನು ನಾಳೆಯ ಪ್ರೋಮೋದಲ್ಲಿ ಏನಿದೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನಿಮ್ಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ.